ಇವತ್ತು ನಾವು ಕಡೂರಿಂದ ನಮ್ಮ ಕ್ಷೇತ್ರದ ವಿಧಾನಸಭಾ ಶಾಸಕರಾದಂಥ ಕೆ ಎಸ್ ಆನಂದಣ್ಣವರ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಡೂರು ಕ್ಷೇತ್ರದಿಂದ ಆಗಮಿಸಿದ್ದೀವಿ. ಈ ಸಂದರ್ಭದಲ್ಲಿ ನಾಡು ಕಂಡಂಥ ಅಪ್ರತಿಮ ರಾಜಕಾರಣಿ, ಹಿಂದುಳಿದ ವರ್ಗಗಳ ನಾಯಕರು, ದೇಶದ ಅಭಿವೃದ್ಧಿ ಅಧಿಕಾರ ಅಂತ ಹೇಳಿದರೂ ತಪ್ಪಾಗಲಾರದು. ಅವರ ಒಂದು ಸಮಾವೇಶಕ್ಕೆ ಏನು ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ, ಈ ಸಂಘಟನೆಯಲ್ಲಿ ಜನರ ಕಲ್ಯಾಣಕ್ಕೆ ಏನು ಕಾಂಗ್ರೆಸ್ ಸರ್ಕಾರ ಕೊಡುಗೆಗಳನ್ನು ಕೊಟ್ಟಿದೆ, ಎಪ್ಪತ್ತು ವರ್ಷಗಳಿಂದಲೂ ಕೊಟ್ಟಿದೆ, ಈಗಲೂ ಸಹ ನಾವು ಜನಪರವಾದ ಯೋಜನೆಗಳನ್ನು ಕೊಡ್ತಿದ್ದೀವಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರು ಐದು ಯೋಜನೆಗಳನ್ನು ಕೊಟ್ಟಿದ್ದರು. ಅದು ಜನಪರವಾಗಿ ಇದೆ ಅಂತೇಳಿ ಏನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸರ್ಕಾರ ಪಕ್ಷಗಳು ಎರಡೂ ಸೇರಿ ಮಾನ್ಯ ಸಿದ್ದರಾಮಯ್ಯವ್ರನ್ನ ಹತ್ತಿಕ್ಕಲಿಕ್ಕೆ ಕುತಂತ್ರ ಮಾಡ್ತಿದ್ದಾರೆ. ಅದರ ವಿರುದ್ಧವಾಗಿ ಜನರಿದ್ದಾರೆ ಅಂತೇಳಿ ಈ ಸಮಾವೇಶದಲ್ಲಿ ಜ ಬಹುಪಾಲು ಲಕ್ಷಾಂತರ ಜನ ಸೇರಿ ಇದಕ್ಕೊಂದು ಸಮಯ ಮೆಸೇಜನ್ನು ಕೊಡಲಿದ್ದಾರೆ. ಹಾಗಾಗಿ ಈ ಸಭೆಗೆ ಬಂದಿರತಕ್ಕಂಥ ಎಲ್ಲ ಸಿದ್ದರಾಮಯ್ಯರ ಅಭಿಮಾನಿಗಳಿಗೆ ನಾನು ಶುಭಾಶಯಗಳನ್ನು ಕೋರ್ತೀನಿ.
ಇದೊಂದು ಐತಿಹಾಸಿಕ ಸಮಾವೇಶ. ದಾವಣಗೆರೆಯಲ್ಲಿ ನಡೆದಂಥ ಸಮಾವೇಶ ಇದು ಎರಡನೇ ಸಮಾವೇಶ. ಬಹುಶಃ ದೇಶದಲ್ಲಿ ಸಿದ್ದರಾಮಯ್ಯನವರು ಇರೋಂಥ ಜನ ಬೆಂಬಲ ಯಾವ ರಾಜಕಾರಣಿಗೂ ಇಲ್ಲ ಅಂತ ನಾನಂತಲೂ ಅನ್ಸ್ಕೊಂತೀನಿ. ಯಾಕೆಂತಂದರೆ ರಾಜ್ಯದ ನೇರ ನಿಷ್ಠೂರ ಮತ್ತು ಬಡವರ ಕಡೆ ಬಡವರಿಗೋಸ್ಕರ ಕೆಲಸ ಮಾಡೋಂಥ ವ್ಯಕ್ತಿ ಯಾರೋ ಒಬ್ಬರು ಇದ್ದರೆ ಅದು ಸಿದ್ದರಾಮಯ್ಯ. ಅದಕ್ಕೋಸ್ಕರ ಇವತ್ತು ಏನು ಅವ್ರನ್ನ ಈ J D S B J P ಪಕ್ಷದವರು ಅವ್ರನ್ನ ಇಳಿಸ್ಬೇಕು ಅಂತ ಷಡ್ಯಂತ್ರ ಮಾಡ್ತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ರಾಜ್ಯದ ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ನಾವು ಜಯಭೇರಿ ಬಾರಿಸಿದ ಒಂದು ಸಾಕ್ಷಿ. ಆದ್ದರಿಂದ ಇದೊಂದು ಐತಿಹಾಸಿಕ ಸಭೆ ಆಗುತ್ತೆ. ಮುಂದೊಂದು ದಿವಸ ಇನ್ನೊಂದು ಇನ್ನೊಂದು ಸಭೆ ನಾವು ಮಾಡ್ತೀವಿ.
ಶೋಷಿತ ವರ್ಗಗಳ ಸಮಾವೇಶ ಏನಿವತ್ತು ಹಾಸನದಲ್ಲಿ ಜರುಗ್ತಾ ಇದೆ. ಈ ಜರುಗ್ತಾ ಇರ್ತಕ್ಕಂಥ ಒಂದು ಸುಸಂದರ್ಭ ಏನಪ್ಪ ಅಂತಂದರೆ, ಸಿದ್ದರಾಮಯ್ಯನವರ ಮೇಲೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರ ಏನು ಷಡ್ಯಂತ್ರ ಇದೆ, ಈ ಷಡ್ಯಂತ್ರದ ವಿರುದ್ಧ ಇವತ್ತು ಹಾಸನದಲ್ಲಿ ಬೃಹತ್ ಜನಾಂದೋಲನ ನಡೀತಾ ಇದೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರ ಕುತಂತ್ರ ಮತ್ತು ಸಿದ್ದರಾಮಯ್ಯ ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನು ರಾಜಕೀಯವಾಗಿ ಹತ್ತಿಕ್ಕಬೇಕು ಅಂತಕ್ಕಂಥ ಕೆಲಸನ ಏನು ಮಾಡ್ತಾ ಇದ್ದಾರೋ ಅದಕ್ಕೆ ಇವತ್ತೇನು ಜನ ಸೇರ್ತಾ ಇದ್ದಾರೆ ಇವತ್ತು ಈ ಕಾರ್ಯಕ್ರಮದಲ್ಲಿ, ಇದು ಸಾಕ್ಷಿ ಅಂತ.